Pallavi tailor YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಚೂಡಿದಾರ್ ಕಟ್ಟಿಂಗನ್ನು ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನೋಡೋಣಂತೆ. ಇದು ಚೂಡಿದಾರ್ ಪೀಸ್ ಇದೆ, ಪಿಂಕ್ ಕಲರ್ ಪ್ಯಾಂಟ್ ಬಂದಿದೆ. ಟಾಪನ್ನು ನೋಡ್ಕೊಳ್ಳಿ, ಈ ರೀತಿಯಾಗಿದೆ ಟಾಪ್. ಟಾಪ್ನ ಅಳತೆ ಚೂಡಿದಾರಕ್ಕೆ ಯಾವಾಗಲೂ ಎರಡು ಮೀಟ್ರಷ್ಟಿರಬೇಕು. ಹೆಚ್ಚಾಗಿ ಸರಿಯಾಗೇ ಬಂದಿರುತ್ತೆ, ಎರಡು ಮೀಟ್ರಷ್ಟೇ ಇರುತ್ತೆ ಇದು ರೆಡಿ ಪೀಸ್ ಆಗಿರೋದ್ರಿಂದ. ಎಲ್ಲ ನೀವು ಪೀಸ್ ತೆಗೆದುಕೊಳ್ತೀರಾ, ಈಗೇನು ಬ್ಲೌಸ್ ಪೀಸ್ ಬರುತ್ತಲ್ವ, ಅದರಲ್ಲಿ ಕೂಡ ನೀವು ಹೊಲ್ಕೊಳ್ಳೋದಿದ್ರೆ ಎರಡು ಮೀಟ್ರ್ ಅಥವಾ ಎರಡೂವರೆ ಮೀಟ್ರ್ ಬೇಕಾಗುತ್ತೆ. ಎರಡೂವರೆ ಮೀಟ್ರ್ ಇದ್ದರೆ ಲಾಂಗ್ ಸ್ಲೀವ್ಗೆಲ್ಲ ಹೆಲ್ಪ್ ಆಗುತ್ತೆ. ಎರಡು ಮೀಟ್ರ್ ಇದ್ದರೆ ನೀವು ಶಾರ್ಟ್ ಸ್ಲೀವ್ ಹೊಲಿತಾ ಹೊಲಿತೀರಾ ಇಲ್ಲ ಸ್ಲೀವ್ಲೆಸ್ ಹೊಲಿತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಟೂ ಪೀಸ್ ಚೂಡಿದಾರ್ ಅಥವಾ ಕುರ್ತಿ ಕಟ್ಟಿಂಗ್ ಏನಿದೆ ಅದನ್ನು ನಾನು ಹೇಳ್ಕೊಡ್ತಾ ಇದ್ದೇನೆ. ಇದು ಮೇನ್ ಬಟ್ಟೆ ಆಗಿದೆ. ಇದಕ್ಕೆ ನಾವೀಗ ಲೈನಿಂಗ್ ಬಟ್ಟೆಯನ್ನು ತೆಗೆದುಕೊಳ್ಳೋಣ ಅಂತೆ. ಯಾವಾಗಲೂ ಲೈನಿಂಗ್ ಬಟ್ಟೆ ತೆಗೆದುಕೊಳ್ಬೇಕಾದ್ರೆ ಸೇಮ್ ಕಲರಲ್ಲಿ ಸ್ವಲ್ಪ ಸಿಮಿಲರ್ ಅಂತ ಹೇಳಿದರೆ ಈ ಬಟ್ಟೆನ ಹೀಗೆ ಈ ಬಟ್ಟೆನ ಹೀಗೆ ಹಿಡಿದು ನೋಡಿದಾಗ ಅದ್ರ ಕಲರ್ನಲ್ಲಿ ವ್ಯತ್ಯಾಸ ಬರದೇ ಇದ್ದರೆ ಆ ರೀತಿಯಾದಂತಹ ಬಟ್ಟೆ ತೆಗೆದುಕೊಳ್ಬೇಕಾಗುತ್ತೆ. ಈಗ ನಾನಿದು ಕ್ರೀಮ್ ಕಲರ್ದು ಪಾಲಿಸ್ಟರ್ ಲೈನಿಂಗ್ ತೆಗೆದುಕೊಳ್ತಾ ಇದ್ದೇನೆ. ಇದು ಪಾಲಿಸ್ಟರ್ ಆಗಿರೋ ಕಾರಣ ಅಕಸ್ಮಾತ್ ಮೇನ್ ಬಟ್ಟೆ ನಿಮ್ಮದು ಕಾಟನ್ ಇದೆ ಅಂತ ಹೇಳಿದರೆ ನೀವು ಕಾಟನಿಂದ ಬಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ಇದು ಅಳತೆ ಕೊಟ್ಟಂತಹ ಚೂಡಿದಾರ್ ಟಾಪ್ ಆಗಿದೆ. ಇದರ ಫಸ್ಟ್ ಅಳತೆಯನ್ನು ತೆಗೆದುಕೊಳ್ಳೋಣ ಅಂತೆ. ಮೊದಲಿಗೆ ಉದ್ದನ ಲೆಕ್ಕ ಮಾಡ್ಕೊಳ್ಬೇಕು. ಉದ್ದ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಬೇಕು. ಇಲ್ಲಿಂದ ಉದ್ದ ಇಟ್ಟು ಇಲ್ಲಿ ಮೂವತ್ತ್ಮೂರು ಇಂಚಿದೆ. ಇದು ಆ್ಯಕ್ಚುಲಿ ಆ ಮೂರು ಇಂಚು ಪ್ಲಸ್ ಮಾಡಲಿಕ್ಕೆ ಹೇಳಿದ್ದಾರೆ, ಅಂದರೆ ಮೂವತ್ತಾರು ಇಂಚು ಉದ್ದ. ಅಗಲ ನಾವ್ಯಾವತ್ತು ಎದೆ ಸುತ್ತಳತೆ ತಗೊಳ್ಬೇಕು. ಈಗ ಎಲ್ಲರ ಜೀವನ ಶೈಲಿ ಬದಲಾಗ್ಬಿಟ್ಟು ಏನಾಗಿದೆ, ಹೊಟ್ಟೆ ಭಾಗ ದೊಡ್ಡದಾಗಿದೆ, ಮೇನ್ ಅಳತೆ ನಾವು ಯಾವ ರೀತಿ ತೆಗೆದುಕೊಳ್ಬೇಕು ಆ ರೀತಿ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಹೆಚ್ಚಾಗಿ ತುಂಬ ಏಜ್ಡ್ ಪರ್ಸನ್ ಇದ್ದಾರೆ, ಫ್ಯಾಟ್ ಇದ್ದಾರೆ ಅಂದ ತಕ್ಷಣ ನಾವು ಇಲ್ಲಿದೆ ಅಳತೆ ತೆಗೆದುಕೊಳ್ಬೇಕು. ಇಲ್ಲಾಂದರೆ ಇದು ಸ್ಪ್ಲಿಟ್ ಕಟಿಂಗ್ ಬರುತ್ತಲ್ವ ಕೆಳಭಾಗದಿಂದ, ಅಲ್ಲಿ ಅಳತೆ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲಿ ಹದಿನೆಂಟೂವರೆ ತೋರಿಸ್ತಾ ಇದೆ. ಹದಿನೆಂಟುವರೆಗೆ ಮತ್ತೆ ಮಾರ್ಜಿನ್ನ ಆ್ಯಡ್ ಮಾಡ್ಕೊಳ್ಬೇಕು. ಇದು ಒಂದು ನಮಗೆ ಅಳತೆ ಬೇಕಾಗುತ್ತೆ. ಮತ್ತು ಎದೆ ಸುತ್ತಳತೆ, ಇಲ್ಲಿಂದ ಎದೆ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಇಲ್ಲಿ ಹದಿನಾರು ಇಂಚು ತೋರಿಸ್ತಾ ಇದೆ. ಮತ್ತು ಇದು ಮಿಡ್ಲ್ ಪಾರ್ಟ್ ಅಂದರೆ ಈ ಸ್ಪ್ಲಿಟ್ ಪೋರ್ಷನಿಂದ ಇಲ್ಲಿಗೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಎದೆ ಸುತ್ತಳತೆಗೂ ಸ್ಪ್ಲಿಟ್ ಪೋರ್ಷನ್ಗೂ ಮಿಡ್ಲು ಮಾಡಿಬಿಟ್ಟು ಇಲ್ಲಿಂದ ಎಷ್ಟು ಬರುತ್ತೆ ಅಂತ ಹೇಳಿಬಿಟ್ಟು ಈ ಅಳತೆಯೂ ಕೂಡ ನಮಗೆ ಬೇಕಾಗುತ್ತೆ ಮಿಡ್ಲ್ ಪೋರ್ಷನ್ದು. ಇದನ್ನು ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಇಷ್ಟೇ ಮೇನ್ ಬೇಕಾಗಿರುವಂಥದ್ದು. ನಾಲ್ಕು ಅಳತೆ ಇದ್ದರೆ ಸಾಕು ಮೇಯ್ನಾಗಿ. ಕಡೆಗೆ ಇದು ಭುಜದ ಅಳತೆ ಎಲ್ಲ ನಾವು ಆಮೇಲೆ ಬಟ್ಟೆ ಫೋಲ್ಡ್ ಮಾಡಿ ಹಾಕುವಾಗಲೇ ಇದು ತೆಗೆದುಕೊಳ್ಬೋದು. ಆದರೆ ಉದ್ದ ಮತ್ತು ಅಗಲ ಎಷ್ಟು ಬೇಕು ಅನ್ನೋದನ್ನು ಫಸ್ಟ್ ನೋಡ್ಕೊಳ್ಬೇಕು. ಈ ರೀತಿಯಾಗಿ ಮೊದಲಿಗೆ ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು. ಯಾವಾಗಲೂ ಮೇಯ್ನ್ ಬಟ್ಟೆನ ನಾವು ಕಟ್ ಮಾಡ್ಕೊಳ್ಬಾರ್ದು, ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು. ಉದ್ದದಲ್ಲಿ ಮೂವತ್ತ್ನಾಲ್ಕು ಇಂಚಿದೆ, ಮೂವತ್ತ್ನಾಲ್ಕು ಇಂಚು ಅಂತ ಉದ್ದ ಇದೆ. ಅಲ್ಲಿ ನಮಗೆ ಮೂವತ್ತೈ ಆರು ಇಂಚು ಬೇಕು. ನಾವು ಲೈನಿಂಗ್ ಬಟ್ಟೆನ ಎರಡು ಅಥವಾ ಮೂರು ಇಂಚು ಕಡಿಮೆ ಇಟ್ಕೊಳ್ಬೇಕು ಮೇಯ್ನ್ ಬಟ್ಟೆಗಿಂತ ಯಾವಾಗಲೂ ಕುರ್ತಾ ಹೊಲಿಬೇಕಾದ್ರೆ. ಅಗಲ ಏನಿದೆ ಹದಿನೆಂಟೂವರೆ ಪ್ಲಸ್ ಎರಡೂವರೆ ಅಂದರೆ ಇಪ್ಪತ್ತೂವರೆ, ಇಪ್ಪತ್ತೊಂದರಷ್ಟು ನಾನು ಇಟ್ಕೊಂಡಿದ್ದೇನೆ. ಇಲ್ಲಿಂದ ಅಗಲದಲ್ಲಿ ಎಷ್ಟಿದೆ ಇಪ್ಪತ್ತೂವರೆ ಅಥವಾ ಇಪ್ಪತ್ತೊಂದು ಇಟ್ಕೊಂಡಿದ್ದೇನೆ. ಇದನ್ನು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಈ ರೀತಿಯಾಗಿ ಟೂ ಪಾರ್ಟ್ಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಒಂದು ಫ್ರಂಟ್ ಸೈಡ್ ಪಾರ್ಟ್ಗೆ, ಇನ್ನೊಂದು ಬ್ಯಾಕ್ ಸೈಡ್ ಪಾರ್ಟ್ಗೆ ಅಂತ ಹೇಳಿ. ಈ ರೀತಿಯಾಗಿ ಇದನ್ನು ನಾಲ್ಕು ಫೋಲ್ಡ್ನಲ್ಲಿ ಹಾಕ್ಕೊಳ್ಬೇಕು. ಇಲ್ಲಿಂದ ಇಲ್ಲಿ ಮೇಲ್ಗಡೆಯಿಂದ ಕಂಕುಳಿನ ತನಕ ಎಷ್ಟು ಉದ್ದ ಇದೆ ಅಂತ ಹೇಳಿ ನೋಡ್ಕೊಳ್ಳಿ. ಇಲ್ಲಿ ಐದೂವರೆ ಇಂಚು ತೋರಿಸ್ತಾ ಇದೆ. ಇಲ್ಲಿಂದ ನೀವೀಗ ಇದನ್ನು ಐದೂವರೆ ಇಂಚಿಗೆ ಮೇಲ್ಗಡೆಯಿಂದ ಮಾರ್ಕ್ ಮಾಡ್ಕೊಳ್ಳಿ. ಐದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಎದೆ ಸುತ್ತಳತೆ, ಈ ಚೂಡಿದಾರ ಟಾಪ್ ಪೋರ್ಷನ್ ಏನಿದೆ ಇಲ್ಲಿ ಲೆಕ್ಕ ಮಾಡ್ಕೊಳ್ಳಿ. ಇಲ್ಲಿ ಈ ರೀತಿಯಾಗಿ ಹಿಡಿದಾಗ ನಮಗಿಲ್ಲಿ ಹದಿನಾರು ಇಂಚು ತೋರಿಸ್ತಾ ಇದೆ. ಇಲ್ಲಿ ಹದಿನಾರು ಇಂಚ್ ಅರ್ಧ ಅಂತ ಹೇಳಿದರೆ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಎಂಟು ಇಂಚಿಗೆ ಪ್ಲಸ್ ನಾವಿಲ್ಲಿ ಎರಡು ಇಂಚ್ ಅಥವಾ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಅಂತೆ. ಅದಾದ ನಂತರ ಈ ಸ್ಪ್ಲಿಟ್ ಪೋರ್ಷನ್ ಎಲ್ಲಿ ತನಕ ಬಂದಿದೆ ಅಂತ ಹೇಳಿ ನೋಡ್ಕೊಳ್ಬೇಕು. ಮತ್ತು ಮೇಲ್ಗಡೆಯಿಂದ ಇಲ್ಲಿ ಸ್ಪ್ಲಿಟ್ ಪೋರ್ಷನ್ ಎಷ್ಟು ಲೆಂತಿಗಿದೆ ಅಂತ ಹೇಳಿ ನೋಡಿಕೊಂಡು ಇಲ್ಲಿ ಏಯ್ಟೀನ್ ಇಂಚ್ ಅಂತ ತೋರಿಸ್ತಾ ಇದೆ. ಏಯ್ಟೀನ್ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಸ್ಪ್ಲಿಟ್ ಪೋರ್ಷನ್ ತನಕ ಏಯ್ಟೀನ್ ಇಂಚ್ ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಈ ಸ್ಪ್ಲಿಟ್ ಹತ್ರ ನಮಗೆ ಅಗಲ ಹದಿನೆಂಟೂವರೆ ಬರ್ತಾ ಇದೆ. ಹದಿನೆಂಟೂವರೆ ಅರ್ಧ ಅಂತ ಹೇಳಿದರೆ ಇಲ್ಲಿಂದ ನಾವು ಒಂಬತ್ತು ಕಾಲಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸೇರಿಸ್ಬಿಟ್ಟು ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಹಾಗೇನೆ ಲೈನನ್ನು ಡ್ರಾ ಮಾಡ್ಕೊಳ್ಳಿ.
ಇದಾದ ನಂತರ ಇದ್ರ ಇದ್ರ ಮಿಡ್ಲೆಷ್ಟು ಹನ್ನೆರಡೂವರೆ ಅಂದರೆ ಅರ್ಧ ಭಾಗ ಅಂತ ಹೇಳಿದರೆ ಆರು ಕಾಲು. ಇಲ್ಲಿಗೊಂದು ಲೈನನ್ನು ಮಾರ್ಕ್ ಮಾಡ್ಕೊಳ್ಳಿ. ಹೆಚ್ಚಾಗಿ ಇದೇನಿದೆ ಈ ಅಳತೆ ಎಂಟು ಬಂತು ಅಂದರೆ ಇಲ್ಲಿಂದ ಇಲ್ಲಿಗೆ ಏಳು ಅಥವಾ ಏಳೂವರೆ ಇಂಚಿಗೆ ಬರುತ್ತೆ. ಇಲ್ಲಿ ನಾನು ಏಳು ಇಂಚಿಗೆ ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿಂದ ಒಂದು ಇಂಚು, ಇಲ್ಲಿ ಪ್ಲಸ್ ಒಂದೂವರೆ ಇಂಚು ಮಾರ್ಕನ್ನು ತೆಗೆದುಕೊಳ್ಳಿ, ಮಾರ್ಜಿನಿಗೋಸ್ಕರ ತೆಗೆದುಕೊಳ್ಳಿ. ಇಲ್ಲಿ ಒಂದು ಇಂಚನ್ನು ತೆಗೆದುಕೊಳ್ಳಿ, ಯಾಕಂದರೆ ಇಲ್ಲಿ ಫೋಲ್ಡ್ ಬರೋದ್ರಿಂದ ಕೆಳಗಡೆಗೆ ಸರಿಯಾಗಿ ಬರುತ್ತೆ. ಈ ರೀತಿಯಾಗಿ ಇದನ್ನು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಇದನ್ನು ಸೇರಿಸ್ಕೊಂಡಿದ್ದೇನೆ. ಇದಾದ ನಂತರ ಇಲ್ಲಿ ಸ್ಟ್ರೇಟಾಗಿ ಕೆಳಗಡೆಗೆ ಇಲ್ಲಿಂದ ಇಲ್ಲಿಂದ ಕೆಳಗಡೆಗೆ ಸ್ಟ್ರೇಟಾಗಿ ನಾವು ಒಂದು ಇಂಚು ಫೋಲ್ಡ್ನಲ್ಲಿ ಹೊಲಿಗೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಈಗ ನಾವು ಶೋಲ್ಡ್ರ್ ಎಷ್ಟು ತೆಗೆದುಕೊಳ್ಳೋದು ಅಂತ ಹೇಳಿ ನೋಡೋಣ ಅಂತೆ. ಇನ್ನು ಈಸಿಯಾಗಿ ನಾವು ಮಾರ್ಕ್ ಮಾಡಬೇಕಂದ್ರೆ ಈ ಚೂಡಿದಾರ್ ಏನಿದೆ ಅಳತೆ ಚೂಡಿದಾರನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಡಬಲ್ ಫೋಲ್ಡಲ್ಲಿ ನೀಟಾಗಿ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಈ ಸೈಡ್ ಏನು ಪಾರ್ಟ್ ಇದೆ ಅಲ್ಲಿಂದ ನಾವು ಈ ರೀತಿಯಾಗಿ ನೀಟಾಗಿ ಇಟ್ಕೊಳ್ಬೇಕು. ಮತ್ತು ಈ ನೆಕ್ನ ಸೈಡಿಗೆ ಒಂದು ಪಾ ಮಾರ್ಕ್, ಇಲ್ಲಿಗೊಂದು ಮಾರ್ಕನ್ನು ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಇಲ್ಲಿಂದ ನಾವು ಒಂದು ಸ್ಟ್ರೈಟಾಗಿ ಲೈನನ್ನು ಹಾಕ್ಕೊಳ್ಬೇಕು. ಇಲ್ಲಿಂದ ಕೂಡ ನಾವು ಒಂದು ಸ್ಟ್ರೈಟನ್ನು ಸ್ಟ್ರೈಟಾಗಿ ಲೈನನ್ನು ಮಾರ್ಕ್ ಹಾಕ್ಕೊಳ್ಬೇಕು. ನಾವೇನಿದೆ ಎಕ್ಸಾಕ್ಟ್ ಇಲ್ಲೇನಿದೆ ಎಕ್ಸಾಕ್ಟ್ ಎಷ್ಟು ಬಂದಿದೆ ಶೋಲ್ಡ್ರು ಅಷ್ಟೇ ತೆಗೆದುಕೊಂಡಿದ್ದೀವಿ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಕಡೆ ಸ್ಟಿಚ್ಚಿಗೆ ಹೋಗುತ್ತೆ, ಈ ಕಡೆ ಸ್ಟಿಚ್ಚಿಗೆ ಹೋಗೋ ಕಾರಣ ಇಲ್ಲಿ ಕಾಲು ಇಂಚು ಈ ಕಡೆಗೆ, ಈ ಕಡೆ ಅರ್ಧ ಇಂಚಿನಷ್ಟು ಈ ಕಡೆಗೆ ಹಾಕ್ಕೊಳ್ಬೇಕು. ಆವಾಗ ನಾವಿಲ್ಲಿ ಕಟ್ ಮಾಡಿದರೆ ಈ ಕಡೆ ಸ್ಟಿಚ್ ಬಂದಾಗ ಇಲ್ಲಿ ನಿಂತ್ಕೊಳ್ಳುತ್ತೆ. ಇಲ್ಲೂ ಅಷ್ಟೇ ಈ ಕಡೆ ಕಟ್ ಮಾಡಿದರೆ ಸ್ಟಿಚ್ ಬಂದಾಗ ಈ ಅಳತೆಗೆ ಕರೆಕ್ಟಾಗಿ ಬರುತ್ತೆ. ಈಗ ಈ ಈ ಅಳತೆ ಚೂಡಿದಾರದಲ್ಲಿ ಬ್ಯಾಕ್ ಸೈಡಿಂದು ಅಳತೆ ಬೇರೆ ಇದೆ, ಡೀಪು ಫ್ರಂಟಿಂದೇ ಬೇರೆ ಇದೆ. ಅದಕ್ಕೋಸ್ಕರ ನಾವು ಇಲ್ಲಿಂದ ನೋಡ್ಕೊಳ್ಬೇಕು ಎಷ್ಟು ಉದ್ದ ಇದೆ ಅಂತ ಹೇಳಿ. ಇಲ್ಲಿಂದ ನಾಲ್ಕೂವರೆಗೆ ನೆಕ್ ವಿಡ್ ನೆಕ್ ಡೀಪ್ ನಾಲ್ಕೂವರೆ ತೋರಿಸ್ತಾ ಇದೆ. ಇಲ್ಲಿಂದ ಏನಿದೆ ನಮಗೆ ಎರಡೂವರೆಗೆ ತೋರಿಸ್ತಾ ಇದೆ, ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿಂದ ನಾಲ್ಕೂವರೆ ಅಂತ ಹೇಳಿದರೆ ಇಲ್ಲಿಗೆ ಬರುತ್ತೆ, ಬ್ಯಾಕ್ ಸೈಡಿಂದ ಎರಡೂವರೆ ಇಲ್ಲಿಗೆ ಬರುತ್ತೆ.
ನಾವಿಲ್ಲಿ ಎರಡೂವರೆಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನು ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ಬೇಕು. ನಾನು ರೌಂಡ್ ಶೇಪೇ ಮಾಡ್ತಾ ಇದ್ದೇನೆ. ಇಲ್ಲೂ ಕೂಡ ಹಾಗೆಯೇ ಇದು ಫ್ರಂಟ್ ಪೋರ್ಷನಿಂದು ನೆಕ್ ಡೀಪ್ ಇರೋವಂಥದ್ದು ಫ್ರಂಟ್ ಪೋರ್ಷನಿಂದು. ಬೇಕಾದರೆ ಎರಡನ್ನೂ ಕೂಡ ಈಕ್ವಲ್ ಆಗಿ ತೆಗೆದುಕೊಳ್ಬೋದು, ಫ್ರಂಟ್ ಮತ್ತು ಬ್ಯಾಕ್. ಇಲ್ಲಿ ನಾವೇನು ಮಾಡಬೇಕಂತ ಹೇಳಿದ್ರೆ ಇಲ್ಲಿಂದ ಕರ್ವ್ ತೊಗೊಬೇಕು. ಇಲ್ಲಿಂದ ಈ ರೀತಿಯಾಗಿ ತೆಗೆದುಕೊಂಡು ಇದು ತೋಳು ಕೂರುವ ಜಾಗ ನಮ್ಮದು ರ್ಯಾಗಲ್ ಕಟ್ಟಿಂಗಿಂದ ಅಲ್ಲಿ ಬರುತ್ತೆ. ಫ್ರಂಟ್ಗೋಸ್ಕರ ಒಂದು ಸ್ವಲ್ಪ ಶೇಪನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿಂದ ಸ್ವಲ್ಪ ಕಾಲು ಇಂಚಿನಷ್ಟು ಕ್ರಾಸ್ ತೆಗೆದುಕೊಳ್ಬೇಕು. ಈಗ ನಮ್ಮದು ಟೋಟಲಾಗಿ ಚೂಡಿದಾರ್ದು ಕಟ್ಟಿಂಗ್ಸ್ ಆಗಿದೆ. ಈ ರೀತಿಯಾಗಿ ಗೊತ್ತಾಗ್ತದೆ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಇಷ್ಟು ನಮ್ಮದು ಪಾರ್ಟ್ ಆಗಿದೆ. ಕೆಳಗಡೆ ಏನೂ ಇಲ್ಲ, ಯಾಕಂತ ಹೇಳಿದರೆ ನಾವು ಕೆಳಗಡೆ ಹಾಗೆ ಪ್ಲೈನ್ ಇರೋದ್ರಿಂದ ಮೇನ್ ಇಂಪಾರ್ಟೆಂಟ್ ಇಷ್ಟೇ. ಚೆಸ್ಟಿಂದ ಮೇಲ್ಗಡೆಯಿಂದ ಎಳೆದ್ಬಿಟ್ಟು ಏನೋ ಸ್ಪ್ಲಿಟ್ ಬರುತ್ತೆ ಚೂಡಿದಾರ್ ತನಕ, ಇಷ್ಟು ಕಟಿಂಗ್ ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ನಾನಿದನ್ನು ಈ ಮಾರ್ಜಿನ್ ಏನಿದೆ ಇಲ್ಲಿಂದ ಹಿಡಿದ್ಬಿಟ್ಟು ಈಗ ಬಂದು ಬ್ಯಾಕ್ ಸೈಡಿಂದ ಒಂದು ಕಟ್ ಮಾಡ್ಕೊಳ್ತೇನೆ. ನಂತರ ನೆಕ್ಕನ್ನು ಕಟ್ ಮಾಡಿ, ಯಾಕಂದರೆ ಇದು ಟೂ ಫೋಲ್ಡಲ್ಲಿರೋ ಕಾರಣ ಬ್ಯಾಕ್ ಸಪ್ರೇಟ್ ಕಟ್ ಮಾಡ್ಕೊಳ್ಬೇಕು, ಫ್ರಂಟನ್ನು ಸಪ್ರೇಟಾಗಿ ಕಟ್ ಮಾಡ್ಕೊಳ್ಬೇಕು. ನಾನೀಗ ಕಟ್ ಮಾಡ್ಕೊಳ್ತೇನೆ. ಕಟ್ ಮಾಡ್ಕೊಳ್ಬೇಕಾದ್ರೆ ಇನ್ನೊಂದು ಗಮನ ಇಟ್ಕೊಳ್ಬೇಕು. ನಾವೇನಂದರೆ ಈ ರೀತಿಯಾಗಿ ಕಟ್ಟನ್ನು ಹಾಕ್ಕೊಳ್ಬೇಕು. ಆವಾಗ ನಮಗೆ ಎರಡು ಬೇರೆ ಬೇರೆ ಪಾರ್ಟ್ ಆಗಿರೋದ್ರಿಂದ ನಾವು ಹೊಲಿಯುವಾಗ ಅದು ಅಲ್ಲಿಗೆ ಬಂದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನಿಲ್ಲಿ ಬ್ಯಾಕ್ ಸೈಡ್ನ ಅಳತೆ ಏನಿದೆ ಅದ್ರ ಪ್ರಕಾರ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟಾಯಿತು. ಈಗ ನಾವು ಸಪ್ರೇಟಾಗಿ ಮಾಡ್ಕೊಳ್ಳೋಣ ಅಂತೆ. ಈಗ ನಾನು ಇಲ್ಲಿ ಬ್ಯಾಕ್ ನೆಕ್ಕನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಬ್ಯಾಕ್ ನೆಕ್ಕನ್ನು ಕಟ್ ಮಾಡ್ಕೊಂಡ ನಂತರ ಇದನ್ನು ಓಪನ್ ಮಾಡಿಕೊಂಡು ನಾವು ಒಳಗಡೆದು ಒಂದು ಪೀಸ್ ಏನಿದೆ ಇದನ್ನು ತೆಗೆದಿಟ್ಕೊಳ್ಬೇಕು. ಇದು ಬ್ಯಾಕ್ ಸೈಡ್ ಪಾರ್ಟ್ ಆಗಿದೆ ನಮ್ಮದು. ಈಗ ಫ್ರಂಟನ್ನು ಮತ್ತೆ ಅದೇ ರೀತಿಯಾಗಿ ಫೋಲ್ಡ್ ಮಾಡಿ ಹಾಕ್ಕೊಳ್ಳಿ.
ಫೋಲ್ಡ್ ಮಾಡಿ ಹಾಕ್ಕೊಂಡ ನಂತರ ನಾವು ಈ ನೆಕ್ಸ್ ನೆಕ್ ಪಾರ್ಟ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣಂತೆ. ನಾನು ರೌಂಡ್ ನೆಕ್ ಹೊಲಿತಾ ಇರೋ ಕಾರಣ ಈಗಲೇ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇರೆ ನೆಕ್ ಏನಾದರೂ ಡಿಸೈನಿನ್ ಮಾಡೋದಾದರೆ ಅದನ್ನ ನಾವು ಬೇರೆ ಒಂದು ಪಟ್ಟಿ ಕಟ್ಬಿಟ್ಟು ಅದನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ತಕ್ಷಣಕ್ಕೆ ಕಟ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ ಅದನ್ನು. ಅದು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಈ ರೀತಿಯಾಗಿ ಕಟ್ ಮಾಡ್ಕೊಂಡ ನಂತರ ಫ್ರಂಟ್ ಸೈಡಿನ ಸ್ಲೀವ್ಸ್ ಇದೆ ಅಲ್ವಾ, ಇಲ್ಲಿ ಏನು ರ್ಯಾಗಲ್ ಕಟ್ಟಿಂಗ್ ಇದೆ, ಅಲ್ಲಿ ಸ್ವಲ್ಪ ಶೇಪನ್ನು ಈ ರೀತಿಯಾಗಿ ತೆಗೆದುಕೊಳ್ಳೋಣಂತೆ. ಈ ರೀತಿಯಾಗಿ ನಮ್ಮದು front shape front kurta part ready ಆಯಿತು. ಬ್ಯಾಕ್ ಕುರ್ತಾ ಪಾರ್ಟ್ ಕೂಡ ರೆಡಿ ಆಯಿತು. ನಾನು ಇದನ್ನು ಈಗ ಈ ಮೇನ್ ಬಟ್ಟೆಯಲ್ಲಿ ನಾನು ಇದನ್ನು ಈಗ ಏನು ಈ ಮೇನ್ ಬಟ್ಟೆಯಲ್ಲಿ ಕತ್ತರಿಸ್ಕೊತೇನೆ. ಮೇನ್ ಪಾರ್ಟ್ ಕಟ್ ಮಾಡ್ಕೊಳ್ಬೇಕಾದ್ರೆ ನಮಗೆ ಡಿಸೈನ್ ಬಂದಿದೆ. ನಾವು ತುಂಬ ಅಗಲವಾಗಿ ಫುಲ್ ಬಟ್ಟೆಗೆ ಬರುವಂಥ ಡಿಸೈನ್ ಇರುತ್ತೆ, ಆದರೆ ಇಲ್ಲಿ ಆ ರೀತಿ ಆಗಿಲ್ಲ, ಇಲ್ಲಿ ಮಧ್ಯದಲ್ಲಿ ಮಾತ್ರ ಡಿಸೈನ್ ಬಂದಿದೆ. ಅದಕ್ಕೆ ನಾವೆಂತ ಮಾಡಬೇಕಂತ ಹೇಳಿದರೆ, ಈ ಕೆಳಗಡೆ ಪೋರ್ಷನ್ ಏನಿದೆ ಇದು ಎಕ್ಸ್ಟ್ರಾ ಇದೆ, ನಾವಿಲ್ಲಿ ಇದನ್ನು ಒಂದು ಇಂಚ್ ಅಥವಾ ಮುಕ್ಕಾಲು ಇಂಚು ಬಿಟ್ಬಿಟ್ಟು ಇಲ್ಲಿ ಫೋಲ್ಡಿಗೆ ಎಷ್ಟು ಬೇಕು ಅಷ್ಟು ಬರೋ ರೀತಿ ಮಾತ್ರ ಮಾಡಿಕೊಂಡು ಉಳಿದ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡಿ ತೆಗೆದುಕೊಳ್ಬೇಕು. ಇದು ಹೊಲಿಯುವಾಗ ಕ್ಲೀನಾಗಿ ಈ ರೀತಿಯಾಗಿ ಫೋಲ್ಡಾಗಿ ಬರಬೇಕಿದು. ಆ ರೀತಿಯಾಗಿ ಹೊಲಿದ್ರೆ ಆಯಿತು. ಅದಕ್ಕೆ ಇದರಿಂದ ಉದ್ದ ಮುಕ್ಕಾಲು ಇಂಚಷ್ಟು ಕಟ್ ಮಾಡ್ಕೊಳ್ಬೇಕು ಉದ್ದದಲ್ಲಿ ಬಿಟ್ಟು. ಈ ಡಿಸೈನ್ ಎಲ್ಲ ಏನಿದೆ ಒಂದೊಂದು ಸಲ ಕ್ರಾಸಲ್ಲೂ ಬಂದಿರುತ್ತೆ, ಒಂದು ಸಲ ಸ್ಟ್ರೇಟಾಗೂ ಕೂಡ ಬಂದಿರುತ್ತೆ. ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋ ನೋಡುವಾಗಲೇ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫುಲ್ ವಿಡಿಯೋನ ನೋಡಿ. ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರು ಸ್ಟಾರ್ಟಿಂಗಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಡಿ, ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಏನಾದರೂ ಸಬ್ಸ್ಕ್ರೈಬ್ ಫಸ್ಟಿಗೆ ಸ್ಟಾರ್ಟಿಂಗ್ ನೋಡಿ ಫುಲ್ ವಿಡಿಯೋ ನೋಡಿದೆ ನೀವೇನಾದರೂ ಆಫ್ ಮಾಡಿದ್ರಿ, ಬೇರೆ ಏನಾದರೂ ಚಾನಲ್ ನೋಡಿದ್ರಿ ಅಂತ ಹೇಳಿದ್ರೆ ನಮಗೊಂದು ಸಬ್ಸ್ಕ್ರೈಬ್ ಮಾಡಿದ್ದು ಕೂಡ ಹೋಗುತ್ತೆ, ನಿಮಗೂ ಕೂಡ ನೆಕ್ಸ್ಟ್ ಆ ಚಾನಲ್ ಸರ್ಚ್ ಮಾಡುವಾಗ ಸಿಗೋದಿಲ್ಲ ಆಗುತ್ತೆ. ಅದಕ್ಕೋಸ್ಕರ ಒಂದು ವೀಡಿಯೋನ ಫುಲ್ ನೋಡಿ. ನೀವು ಲೆಂತಿ ವೀಡಿಯೋನೇ ನೋಡಬೇಕು ಅಂತ ಏನೂ ಇಲ್ಲ, ಶಾರ್ಟ್ ವೀಡಿಯೋನ ಕೂಡ ನೋಡಿಬಿಟ್ಟು ಒಂದು ಸಬ್ಸ್ಕ್ರಿಪ್ಷನ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ಫುಲ್ ವೀಡಿಯೋನೇ ವಾಚ್ ಮಾಡಿ. ಇದರಿಂದ ನಾನೇನಾದರೂ ಮೇನ್ ಮಧ್ಯ ಪಾಯಿಂಟ್ಸ್ ಎಲ್ಲ ಹೇಳಿದ್ರು ಕೂಡ ಅದು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಇಲ್ಲ ಮಿಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಈ ರೀತಿಯಾಗಿ ನಾನು ಮುಕ್ಕಾಲು ಇಂಚನ್ನು ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡಿ ತೆಗೆದುಕೊಳ್ತೇನೆ. ಎಲ್ಲರಿಗೂ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಿದ್ದೇ ಇರುತ್ತೆ ಮನಸ್ಸಲ್ಲಿ, ಅದೇ ಹೋಗೋ ಅವಕಾಶ ಮಾಡೋ ಅವಕಾಶ ಎಲ್ಲರಿಗೂ ಸಿಗೋದಿಲ್ಲ.
ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡಬೇಕು ಅಂತ ಹೇಳಿ ಅನಿಸ್ದಾಗ ನನಗೆ ಕಾಣಿಸಿದ್ದೆ ಈ ಯೂಟ್ಯೂಬ್ ಚಾನಲ್ ವೀಡಿಯೋ ಮಾಡೋಂಥದ್ದು. ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೇನೆ ವೀಡಿಯೋ. ನನಗೆ ಗೊತ್ತಿದ್ದಂತಹ ವಿದ್ಯೆಯನ್ನು ನಾಲ್ಕು ಜನರಿಗೆ ಹೇಳ್ಕೊಳ್ಳೋದ್ರಲ್ಲಿ ನನಗೆ ತೃಪ್ತಿ ಇದೆ, ನನಗೆ ಖುಷಿ ಇದೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನೀವು ಪ್ಲೀಸ್ ನನ್ನ ಸಪೋರ್ಟ್ ಮಾಡಿದರೆ ನಾನು ಇನ್ನೂ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ ಅಂದ್ಕೊಳ್ತೇನೆ. ಈ ರೀತಿಯಾಗಿ ಲೆಕ್ಕ ಮಾಡಿ ನೋಡ್ಕೊಳ್ಳಿ. ನಮ್ಮದು ಇಲ್ಲಿಂದ ಇಲ್ಲಿಗೆ ಹದಿನೆಂಟೂವರೆನೇ ಇದೆ ಎಕ್ಸಾಕ್ಟು. ಇಲ್ಲಿಂದ ಇಲ್ಲಿಗೆ ಡಿಸೈನ್ ಹದಿನೆಂಟೂವರೆ ಇದೆ. ನಾವಂದರೆ ಇಪ್ಪತ್ತೂವರೆ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಎರಡು ಇಂಚನ್ನು ತೊಗೊಂಡಿದ್ದೀವಿ. ಅದಕ್ಕೆ ಏನು ಮಾಡಬೇಕಂದ್ರೆ ನಾವು ಈ ಡಿಸೈನ್ ಟು ಡಿಸೈನ್ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಡಿಸೈನ್ ಮಿಡ್ಲಿಗೆ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಏನಾಗುತ್ತೆ, ಡಿಸೈನ್ ತಪ್ಪು ಹೋಗುತ್ತೆ. ಒಂದು ಸೈಡಿಗೆ ಬಂದರೂ ಬಂತು. ಇದು ಚೂಡಿದಾರದ ಅಳತೆ ಏನಿದೆ ಸಣ್ಣ ಮಕ್ಕಳ ಸೈಜ್ ಆಗಿರೋದ್ರಿಂದ ಕರೆಕ್ಟಾಗಿ ಬರುತ್ತೆ, ಏನು ದೊಡ್ಡದೇನು ಡಿಫ್ರೆನ್ಸ್ ಅನಿಸಲ್ಲ. ಅದು ತುಂಬ ಫ್ಯಾಟ್ ಇದ್ದಾರೆ, ದೊಡ್ಡ ಜೀವದ ವ್ಯಕ್ತಿ ಅಂತ ಹೇಳಿದರೆ ಆವಾಗ ಏನಾಗುತ್ತೆ, ಡಿಸೈನ್ ಒಂದು ಬದಿಗೆ ಹೋಗ್ಬಿಡುತ್ತೆ. ಡಿಸೈನ್ ಇರೋವಂಥ ಕುರ್ತಾ ಪಾರ್ಟ್ನ ಫಸ್ಟ್ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಲೆಕ್ಕ ಮಾಡಿಕೊಂಡೇ ಹಾಕಬೇಕು, ಇಲ್ಲಾಂದರೆ ತಪ್ಪಾಗೋ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಂಡಿದ್ದೇನೆ. ನೀವು ಇದನ್ನು ಪೂರಾ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು, ಅಳತೆ ಪ್ರಕಾರನೇ ಕಟ್ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಒಂದು ಸಾರಿ ಇಪ್ಪತ್ತೂವರೆ ಅಂತ ಹತ್ತು ಕಾಲಿದೆ. ನಾವು ಹೋಗಲಿ ಹನ್ನೊಂದು ಇಂಚಿಗೆ ಒಂದು ರೀತಿಯಾಗಿ ಮಾರ್ಕ್ ಮಾಡ್ಕೊಂಡು ಎಕ್ಸಾಕ್ಟ್ ಅಲ್ಲೂ ಒಂದು ರೌಂಡ್ ಆಫ್ ಥರ ಮಾಡಿ ಇಟ್ಕೊಂಡ್ರೆ ಏನಾಗುತ್ತೆ, ನಾವು ಹೊಲಿಬೇಕಾದ್ರೆ ಅದನ್ನ ಕ್ಲೀನಾಗಿ ಮಿಡ್ಲಿಗೆ ಬರೋ ರೀತಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಮಿಡ್ಲಿಗೆ ಬರೋ ರೀತಿಯೇ ಹೊಲಿಯುವಾಗ ನಾವು ಹೊಲಿಬೋದು. ಅದು ಮಿಡ್ಲಿಗೆ ಬರುತ್ತೆ ಆವಾಗ ಡಿಸೈನು. ಈ ರೀತಿಯಾಗಿ ನೀವು ಒಂದು ರಫಾಗಿ ಕಟ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ಈ ಬಟ್ಟೆದು ಕ್ಲೀನಾಗಿ ಅಳತೆ ಅದರಲ್ಲೇ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಮಿಡ್ಲಿಗೆ ಬರುತ್ತೆ ಡಿಸೈನು. ಇದು ಪಾರ್ಟ್ ಹಾಕಿ ನಾವು ಲೈನಿಂಗ್ ಬಟ್ಟೆನ ಏನು ಹಾಕಿದ್ದೀವಿ ಅದನ್ನು ಮಿಷನ್ನಲ್ಲಿ ಕುತ್ಕೊಂಡು ನಾವು ಹೊಲಿಯೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ನಾವು ಇದನ್ನು ಅದೇ ರೀತಿಯಾಗಿ ತೆಗೆದುಕೊಳ್ಬೇಕಂತ ಏನಿಲ್ಲ, ಒಂದು ಸೈಡಿಗೆ ತೊಗೊಳ್ಬೋದು ನಾವು, ಯಾಕಂದರೆ ಡಿಸೈನ್ ಏನೂ ಇಲ್ಲ. ಮತ್ತು ಉಳಿದ ಬಟ್ಟೆನ ನಾವು ಈ ಕಡೆ ಸ್ಲೀವ್ಸ್ಗೆ, ಇನ್ನು ಉಳಿದ ಬಟ್ಟೆ ಅಂತ ನಾವೇನಿದೆ ಈ ಕಡೆ ಸೈಡಿಂದು ಒಂದು ಸೈಡಿಗೆ ತೊಗೊಂಡ್ರೆ ಉಳಿದ ಬಟ್ಟೆನ ನಾವು ಸ್ಲೀವ್ಸ್ಗಾಗಿ ಉಪಯೋಗಿಸ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.